ಸರ್, ಈಗ ಚನ್ನಗಿರಿಯ ತಾಲೂಕಿನ ಪ್ರತಿಷ್ಠಿತ ಸಂಸ್ಥೆಯಾದ ತುಮಕೋಸ್ನ ಒಂದು ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಸಾಕಷ್ಟು ಪೈಪೋಟಿನೂ ಸಹ ಇದೆ ಎರಡು ಬಣಗಳ ನಡುವೆ. ಸೊ ನೀವು ಸಹ ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕಂತೇಳಿ ಹೊರಟಿದ್ದೀರಾ. ಸೊ ನಿಮಗೆ ಯಾಕೆ ಹೀಗೆ ಅನಿಸ್ತು ಅಂತೇಳಿ, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕಂತೇಳಿ?
ಆದರೆ ನಾವು ನಮ್ಮ ಎರಡು ಬೆಲ್ಟ್ನಲ್ಲೂ ನಮಗೆ ಆತ್ಮೀಯರಾಗಿದ್ದರು. ಆತ್ಮೀಯರಾದ್ರಿಂದ ಅವ್ರನ್ನಲ್ಲಿ ಹೋಗಿ ವಿಚಾರ ಮಾಡಿ ಒಂದು 3 ಪಟ 4 ಪಟ ಅವ್ರನ್ನ ಭೇಟಿ ಮಾಡಿ ಕೇಳಿದ್ರು, ಅವಕಾಶ ಇಲ್ಲಪ್ಪ, ಭಾಳ ಬೆಲ್ಟ್ನಲ್ಲಿ ಜನ ಜಾಸ್ತಿ ಆಗಿದೆ, ನಿಮಗೆ ಕೊಡೋಕೆ ಬರೋಲ್ಲ, ಆಮೇಲೆ ನಿಮಗೆ ತಾಲೂಕಿನ ಕೆಲವು ಪರಿಚಯ ಇಲ್ಲ ನಿಮಗೆ, ಆದ್ದರಿಂದ ಬೇಡ ಅಂದರು. ನಾನು 50 ವರ್ಷಕ್ಕಿಂತ ಬರೀ ವ್ಯವಹಾರ ಮಾಡ್ಕೊಂಡ್ರೆ ರೈತರ ಜೊತೆಯಲ್ಲೇ ಬಿಗ್ನೆಸ್ ಹೊಂದಿ ಅವರ ವಿಶ್ವಾಸವನ್ನು ಪ್ರೇಮವನ್ನು ನಾನು ಕಂಡೀನಿ. ಆದ್ದರಿಂದ ನೀವೊಂದು ಅವಕಾಶ ಮಾಡಿಕೊಡಿ ಅಂತ ಭಾಳ ರಿಕ್ವೆಸ್ಟ್ ಮಾಡಿ ಕೇಳಿದ್ರಿಂದ, ಇಲ್ಲ ಅವಕಾಶ ಇಲ್ಲ ಈಗ, ಆದ್ರೆ ನೋಡೋಣ ಅಂತಂದರು. ನಮಗೆ 63 60 ವರ್ಷ ಆಗಿದೆ, ಇನ್ನು ನೀವು ಇನ್ಯಾವಾಗ ಕೊಡ್ತೀರಾ? ಆದ್ದರಿಂದ ನಾನು ಕೊಡಲಿಲ್ಲ ಅಂದರೆ ಪಕ್ಷೇತರ ನಿಲ್ತೀನಿ ಅಂತ ಇಬ್ಬರಿಗೂ ಸತ್ಯ ನಮ್ಮ ಬೆಲ್ಟಿನ ಶಿವಕುಮಾರ್ ಅವರಿಗೂ ಮತ್ತು ರವಿಕುಮಾರ್ ಅವರಿಗೂ ಸತಿ ಹೇಳೇ ನಾನು ಬಂದಿರೋದು ಹೊರಗೆ. ಆದ್ದರಿಂದ ರೈತ ಬಾಂಧವರು ಮಂಜಣ್ಣ ನಿನಗೆ ಕೊಟ್ಟಿಲ್ಲ ಅಂದರೆ ಎಂಥ ಒಂದು ನಾಚಿಕೆಟ್ ಕೆಲಸ ಆಗಿದೆ ಇಲ್ಲಿ ಸಂಸ್ಥೆ ಒಳಗೆ ಅಂದರೆ, ಇದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲಲ್ಲ ಅವರು, ಕೊಡಬೇಕಾಯ್ತು ಮಂಜಣ್ಣರಿಗೆ ಅಂತಂದು ಜನ ಭಾಳ ವ್ಯಕ್ತಪಡಿಸಿದ್ರು ನಮ್ಮ ಬಗ್ಗೆ. ಮಂಜಣ್ಣಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಯ್ತು ಅವರು. ಆದ್ದರಿಂದ ನಾವು ನಿಮ್ಮ ಹಿಂದೆ ಇದೀವಿ ಮಂಜಣ್ಣ, ನೀವು ಪಕ್ಷೇತರ ನಿಲ್ರಿ, ಪ್ರಯತ್ನ ನಮ್ದೆಲ್ಲ ಇದೆ. ನಿನ್ನಂಥ ಒಂದು ಮನುಷ್ಯನಿಗೆ ನಾವು ಅವಕಾಶ ಮಾಡಿಕೊಡೋದು ಒಳ್ಳೆಯದು. ಒಂದು ನಾಲ್ಕು ಮಾತಾಡ್ತೀಯ ಸಂಸ್ಥೆ ಒಳಗೆ ಆಗು ಹೋಗೋ ಬಗ್ಗೆ, ನಿನ್ನಂಥವ್ರೊಬ್ಬರು ಬೇಕು ಅಂತ ಅಂದು ಭಾಳ ಅಪೇಕ್ಷೆ ಪಟ್ಟು ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ಮತ್ತು ಶೇರ್ ಹೋಲ್ಡರ್ಸು ಅವರೆಲ್ಲ ಸೇರಿ ನಮಗೊಂದು ಅವಕಾಶ ಮಾಡಿಕೊಟ್ಟಾರೆ. ಶೇರ್ ಮೆಂಬರ್ಸು ಮತ್ತು ಕೂಡ ಎಲ್ಲ ಸದಸ್ಯತ್ಗಳು ಪೂರ್ತಿ ಈ ಒಂದು ನಿಲ್ರಿ ನೀವು, ನಿಮ್ಮನ್ನ ನಾವು ಹಿಂದೆ ಇದ್ದೀವಿ, ನೀವು ಒಳ್ಳೆ ಮನುಷ್ಯ, ನೀವು ಕೆಲಸಗಾರ, ಹಾಗಾಗಿ ನೀನು ವ್ಯವಹಾರದ ಜ್ಞಾನನೂ ಇದೆ ನಿನಗೆ, 50 ವರ್ಷಗಟ್ಟಲೆ ಬಿಸ್ನೆಸ್ ಮಾಡೀರಾ, ನಿಮ್ಮಂಥವ್ರ ಒಂದು ನಮ್ಮ ಸಂಸ್ಥೆಗೆ ಸಹಕಾರ ಬೇಕು ಅಂತ ಅಂದು ಮಾತಾ ಬಾಂಧವರು ಎಲ್ಲ ಹಳ್ಳಿಯಲ್ಲೂ ಸದ್ಯ ನಮ್ಮನ್ನು ಚಾಯ್ಸ್ ಮಾಡ್ತಾರೆ, ಬರಬೇಕು, ನೀನು ಇರಬೇಕು, ನಿನಗೊಂದು ಓಟ್ ಹಾಕಕ್ಕೆ ನಾವು ತಯಾರಿದ್ದೀವಿ, 15 ಓಟ್ನಲ್ಲಿ ನಿನಗೊಂದು ಹಾಕಕ್ಕೆ ನಮಗೆ ಕಷ್ಟ ಇಲ್ಲ ಅಂತಂದು ಆತ್ಮಪೂರ್ವಕವಾಗಿ ಎಲ್ಲ ಕುಲ್ಲಾಕೋಶವಾಗಿ ಹೇಳ್ತಕ್ಕಂಥ ಎಲ್ಲ ರೈತ ಬಾಂಧವರು ಚನ್ನಗಿರಿ ತಾಲೂಕಾಗಿರ್ಬೋದು, ಹೊಳಲ್ಕೆರೆ ತಾಲೂಕಾಗಿರ್ಬೋದು, ತರೀಕೆರೆ ತಾಲೂಕಾಗಿರ್ಬೋದು, ಹೊನ್ನಳ್ಳಿ ತಾಲೂಕಾಗಿರ್ಬೋದು, ಒಟ್ಟು 15,000 ಓಟಿದ್ದು ಶೇರ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಫಿಲ್ಟ್ರು ಆಗಿ ಅದ್ರಾಗೆಲ್ಲ ಸಾರ್ಟೇಷನ್ ಆಗಿ ಈಗ ಉಳಿದಂಥ 9,000 ಚಿಲ್ಲರೆ ಓಟ್ ಉಳಿದಿದೆ. ಅಷ್ಟಕ್ಕೆ ಮಾತ್ರ ಚುನಾವಣೆ ಅಂತ 9,000 ಜನದ ನನ್ನ ಕೈಗೆ ಇದನ್ನು ಕೊಟ್ಟೇನೆ, ಆ ಹೋಟೆಲ್ ಇಷ್ಟ. ಆ ಮುಖಾಂತರ ನಾನು ಈಗ ರೈತರಿಗೆ ತಿಳಿಸ್ತೀನಿ, 9,000 ಚಿಲ್ಲರೆ ಇದೆ. ಅದರಲ್ಲಿ ನಮಗೆ ದಯವಿಟ್ಟು ಒಬ್ಬ ಮನುಷ್ಯ 15 ಓಟ್ ಹಾಕಬೇಕು. 15 ಓಟ್ ಹಾಕಂತ ಒಂದು ಇದರಲ್ಲಿ ನನಗೊಂದು ಹಾಕಿ, ನೀವು 14 ಯಾರಿಗಾರ ಹಾಕಿ ಅಂತಂದು ನಾನು ಕೇಳ್ಕೊಂಡಾಗ ಆತ್ಮಪೂರ್ವಕವಾಗಿ ಎಲ್ಲ ತಾಲೂಕಿನಲ್ಲಿ ಒಪಿನಿಯನ್ ಕೊಟ್ಟಿರೋದ್ರಿಂದನೇ ನಾನು ಸ್ಪರ್ಧಿಸೋಕ್ಕೆ ಪಕ್ಷೇತರವಾಗಿ ಮುನ್ನುಗ್ಗೀನಿ. ಅದಕ್ಕೆ ತಮ್ಮ ಎಲ್ಲರೂ ಸಹಕಾರ ಬೇಕು. ಪತ್ರಕರ್ತರದಾಗಿರ್ಬೋದು, ವಾಹಿನಿ ಮುಖಾಂತರ ಆಗಿರ್ಬೋದು, ಎಲ್ಲ ರೈತ ಬಾಂಧವರ ಸಹಕಾರದೊಂದಿಗೆ ಚುನಾವಣೆಗೆ ನಾನು ಹೋಗ್ತಾ ಇದ್ದೀನಿ. ಅವರ ಆಶೀರ್ವಾದ ಬೇಕು ಅಂತ ನಾನು ತಾಲೂಕಿನ ರೈತ ಬಾಂಧವರಿಗೆ ಕೈ ಮುಗಿದು ಎಲ್ಲರಿಗೂ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರಂತೆ ಅವರು ಮಾತು ಕೊಟ್ಟರೆ ಮಾತಂತೆ ರೈತರು ನನ್ನ ಉಳಿಸ್ಕೊಂಡ್ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸರ್, ಈಗ ನೀವು ಪಕ್ಷೇತರರಾಗಿ ಚುನಾವಣೆಗೆ ಸ್ಪರ್ಧಿಸೋಕ್ಕೆ ರೆಡಿಯಾಗಿದ್ದೀರಾ. ಸೊ ನಿಮಗೆ ಎರಡು ಬೆಲ್ಟ್ ಒಳಗಡೆ ಯಾವ್ದಾದ್ರು ಒಂದು ಬೆಲ್ಟ್ನ ಕರೆದು ನಾವು ಮತ್ತೆ ಕೊಡ್ತೀವಿ ಅಂದರೆ ಏನಾದ್ರು ಬೆಲ್ಟಿಗೆ ಸೇರ್ಕೋತೀರಾ ಅಂತ?
ಅದನ್ನು ನಾನು ಈಗಿರ್ತಕ್ಕಂಥ ನಮ್ಮ ಕಾರ್ಯಕರ್ತರನ್ನ ಕೇಳಿ ಇಡೀ ತಾಲೂಕಾದ್ಯಂತ ನಾನೇನೀಗ ಹಾಲಿ ಓಡಾಡೀನಿ, ಆಮೇಲೆ ನನಗೆ ಭರವಸೆ ಭಾಷೆ ಕೊಟ್ಟು ನಡೆದಂಥ ರೈತರನ್ನ ಕನ್ವಿನ್ಸ್ ಮಾಡಿ ತೀರ್ಮಾನ ನನ್ನನ್ನು ನಾನು ತೊಗೊಳಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಅವ್ರನ್ನೆಲ್ಲ ವಿಶ್ವಾಸ ತೊಗೊಂಡು ಇಲ್ಲ ರೀ.
ಇಲ್ಲಾಂದರೆ ಚುನಾವಣಾ ಕಣದಾಗೆ ಯಾವಾಗಲೂ ಇರ್ತೀರಾ ನೀವು?
ಹೌದೌದು.
ಹಿಂದೆ ಸರಿಯಾದ ಮಾತೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಮಾತಿಲ್ಲ, ಎದುರಿಸ್ತೀವಿ.
ಹಿಂದೆ ಸರಿಯಾದ ಮಾತೇ ಇಲ್ಲ. ಚುನಾವಣೆಯನ್ನು ಎದುರಿಸ್ತೀರಾ?
ಜನ ಇದ್ದಾರೆ ನಮ್ಮ ಹಿಂದೆ. ಜನ ಇರೋದ್ರಿಂದ ನಾನು ಮುನ್ನುಗ್ಗಕ್ಕೆ ಭಾಳ ಹುಮ್ಮಸ್ಸಿನಿಂದ ಪ್ರಯತ್ನ ಮಾಡ್ತಾಯಿದ್ದೀನಿ. ಜನತೆಯ ಸತಿ ನನಗೆ ಹಂಗೆ ಆಶೀರ್ವಾದ ಮಾಡೋಕ್ಕೆ ಅವರ ಆಶ್ವಾಸನೆಯನ್ನು ನನಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಉಳಿಸ್ಕೊಂಡು ಅವ್ರಿಗೂ ಸತಿ ಯಾವುದೇ ಚಿಂತೆ ಬರ್ದಂಗೆ ಒಳ್ಳೆ ರೀತಿಯಲ್ಲಿ ನಮ್ಮ ತಮ್ಮತೆಯನ್ನು ತುಮಕೋಸನ್ನು ಕಾಪಾಡೋಕ್ಕೋಸ್ಕರ ಎಲ್ಲರೂ ರೈತ ಬಾಂಧವರು ಮತ್ತು ನಿರ್ದೇಶಕರು ಎಲ್ಲರೂ ಸೇರ್ಕೊಂಡು ಉಳ್ಸೋಕೆ ಪ್ರಯತ್ನ ಮಾಡಬೇಕು ಅಂತಂದು ನನ್ನ ಅನಿಸಿಕೆ, ನನ್ನ ಅಪೇಕ್ಷೆ.